ತಮ್ಮದೇ ಸರ್ಕಾರದ ವಿರುದ್ಧ ಲಂಚ, ಭ್ರಷ್ಟಾಚಾರ, ಆಡಳಿತ ವೈಫಲ್ಯದ ಆರೋಪ ಮಾಡಿದ ಕಾಂಗ್ರೆಸ್ ಶಾಸಕರು, ಮುಜುಗರಕ್ಕೆ ಸಿಲುಕಿದ ಸಿಎಂ ಪಕ್ಷ. ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಅಂತ ಹೇಳಿದ ಸಚಿವ ಕೆಎನ್ ರಾಜಣ್ಣ. ಇದು ಕಾಂಗ್ರೆಸ್ ಮನೆ ಕತೆ. ಆದ್ರೆ ಇತ್ತ ಬಿಜೆಪಿಯಲ್ಲಿ ಮತ್ತೆ ಜೋರಾದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು, ತಮ್ಮ ಪಕ್ಷದಲ್ಲಿ ಸಮಸ್ಯೆ ಇರೋದು ನಿಜ ಎಂದ ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ. ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯಕ್ಕೆ 50 ವರ್ಷ ತುಂಬಿದ್ದ ಹಿನ್ನೆಲೆಯಲ್ಲಿ ಬಿಜೆಪಿ ಈ ದಿನವನ್ನ ದೇಶಾದ್ಯಂತ ಸಂವಿಧಾನ ಹತ್ಯೆಯ ದಿನವನ್ನಾಗಿ ಆಚರಣೆ ಮಾಡಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಆಳಂದ ಶಾಸಕ ಬಿಆರ್ ಪಾಟೀಲ್ ಕಳೆದ ವಾರಾಂತ್ಯದಲ್ಲಿ ವಸತಿ ಇಲಾಖೆಯಲ್ಲಿ ಲಂಚ ಮತ್ತು ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿದ್ರು. ಈ ವಾರ ಅವರ ನಂತರದಲ್ಲಿ ಕಾಂಗ್ರೆಸ್ನ ಶಾಸಕರೇ ಆದ ರಾಜು ಕಾಗೆ ಆಡಳಿತ ವೈಫಲ್ಯದ ಬಗ್ಗೆ ಆರೋಪ ಮಾಡಿ ರಾಜೀನಾಮೆ ಕೊಡುವಂತ ಬೆದರಿಕೆಯನ್ನು ಹಾಕಿದ್ರು. ಇನ್ನು ಮತ್ತೋರ್ವ ಶಾಸಕ ಎನ್ವೈ ಗೋಪಾಲಕೃಷ್ಣ ತಮ್ಮ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ರು. ಅತ್ತ ಬೇಲೂರು ಗೋಪಾಲಕೃಷ್ಣ ಶಾಸಕಾಂಗ ಸಭೆ ಕರೆಯೋಕೆ ಒತ್ತಾಯಿಸಿದ್ದು, ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ರಾಜೀನಾಮೆಗೂ ಆಗ್ರಹ ಮಾಡಿದ್ರು. ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೆಹಲಿ ಪ್ರವಾಸ ಮಾಡಿ ಹೈಕಮಾಂಡ್ ಜೊತೆ ಈ ವಿಚಾರವನ್ನು ಚರ್ಚೆ ಮಾಡಿದ್ರು. ಅಷ್ಟೇ ಅಲ್ಲ, ಅಸಮಾಧಾನಿತ ಶಾಸಕರನ್ನ ಅನಂತರ ಕರೆದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾತಾಡಿದ್ರು. ವಸತಿ ಸಚಿವರ ಬಳಿ ವಿವರಣೆಯನ್ನು ಪಡ್ಕೊಂಡ್ರು. ಆರೋಪಕ್ಕೆ ಗುರಿಯಾದ ಸಚಿವ ಜಮೀರ್ ಬಡವರ ಹಣ ತಿನ್ನುವ ಸ್ಥಿತಿ ತಮಗ್ ಬಂದಿಲ್ಲ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು. ಈ ನಡುವೆ ಮತ್ತೆ ಆಕ್ಟಿವ್ ಆಗಿರುವಂತ ಸಚಿವ ಕೆಎನ್ ರಾಜಣ್ಣನವರು ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ನಡೆಯಲಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯನವರ 2013ರಿಂದ 18ರ ಆಡಳಿತದ ಜೊತೆ ಈ ಅವಧಿಯನ್ನ ಹೋಲಿಸಿ ಆಗ ಒಂದೇ ಪವರ್ ಸೆಂಟರ್ ಇತ್ತು, ಈಗ ಹಲವಾರು ಪವರ್ ಸೆಂಟರ್ಗಳಿವೆ ಅಂತ ಹೇಳಿದ್ರು. ಈ ಇಷ್ಟೂ ಬೆಳವಣಿಗೆಗಳು ಏನನ್ನೋ ಸೂಚಿಸ್ತಾ ಇದೆ. ಸರ್ಕಾರ 2 ವರ್ಷವನ್ನ ಪೂರೈಸಿರೋ ಈ ಹೊತ್ತಲ್ಲಿ ಬಹುದೊಡ್ಡ ರಾಜಕೀಯ ಬೆಳವಣಿಗೆ ಸರ್ಕಾರದ ಒಳಗೆ ನಡೆಯುವ ಸೂಚನೆಗಳಿವು ಅಂತಾನೆ ಅನಿಸ್ತಾ ಇದೆ. ಸಿದ್ದರಾಮಯ್ಯನವರ ಆಪ್ತರೇ ಆಗಿರೋ ಬಿಆರ್ ಪಾಟೀಲ್ ನಡೆಯಂತೂ ತರ್ಕಕ್ಕೆ ನಿಲುಕತ್ತು. ಅವರನ್ನೆಲ್ಲ ಕರೆದು ಮುಖ್ಯಮಂತ್ರಿಗಳು ಮಾತಾಡಿದ್ರೂ ಕೂಡ ಒಳಬೇಗುದಿ ಹಾಗೇ ಇದೆ. ಅಧಿಕಾರ ಹಂಚಿಕೆಯ ಸೂತ್ರ ಮತ್ತೆ ಮತ್ತೆ ಕೇಳಿ ಬರ್ತಾ ಇದೆ. ನಿನ್ನೆ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ನಿಶ್ಚಲಾನಂದ ಶ್ರೀಗಳು ಡಿಕೆ ಶಿವಕುಮಾರ್ ಅವರು ಈ ನಾಡ ದೊರೆ ಆಗೋದು ತಮ್ಮೆಲ್ಲರ ಕನಸು ಅಂತ ಅಂದ್ರು. ತಮ್ಮೆಲ್ಲರ ಅಂತ ಅಂದ್ರೆ ಒಕ್ಕಲಿಗರ ಅನ್ನೋ ಪ್ರಶ್ನೆ ಕೂಡ ಮೂಡತ್ತೆ. ಹೀಗಿರುವಾಗ ಕೆಎನ್ ರಾಜಣ್ಣ ಹೇಳಿದಂತೆ ಸೆಪ್ಟೆಂಬರ್ನಲ್ಲಿ ಅಧಿಕಾರ ಹಂಚಿಕೆ ಸೂತ್ರದಂತೆ ನಾಯಕತ್ವ ಬದಲಾಗ್ಲಿದ್ಯಾ? ಸಿದ್ದರಾಮಯ್ಯ ಸ್ಥಾನಕ್ಕೆ ಡಿಕೆ ಶಿವಕುಮಾರ್ ಬಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ದಲಿತರು ಅಥವಾ ಒಕ್ಕಲಿಗ ನಾಯಕ ಬರ್ತಾರ? ನಾಯಕತ್ವ ಬದಲಾದ್ರೆ ಸಂಪುಟವೂ ಬದಲಾಗ್ಲಿದೆ. ಸಹಜವಾಗಿ ಅವರವರ ಆಪ್ತರಿಗೆ ಸಿಂಹಪಾಲು ಅದರಲ್ಲಿ ಸಿಗತ್ತೆ. ಅದೆಲ್ಲದಕ್ಕೂ ಮುನ್ನಡಿಯಾಗಿ ಈ ಬೆಳವಣಿಗೆ ನಡೀತಾ ಇದೆಯಾ ಅನ್ನೋ ಅನುಮಾನಗಳು ಇದೆ. ಈ ಎಲ್ಲಾ ಅನುಮಾನಗಳ ಆಚೆ ಅಧಿಕಾರಕ್ಕಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಪೈಪೋಟಿ ಇರೋದಂತೂ ನಿಜ. ಇದೆಲ್ಲದರ ನಡುವೆ ಸಚಿವ ಕೆಎನ್ ರಾಜಣ್ಣ ಅವರ ಒಂದು ಹೇಳಿಕೆ ಮಾತ್ರ ಖಂಡಿತ ಸತ್ಯ. 2013ರಿಂದ 18ರ ಸಿದ್ದರಾಮಯ್ಯ ಅವರ ಆಡಳಿತ ಈ ಖಂಡಿತ ಇಲ್ಲ. ಇದು ಸಾಮಾನ್ಯ ಜನರ ಅರಿವಿಗೂ ಬರ್ತಾ ಇದೆ. ಅದಕ್ಕವರು ಕಾರಣವನ್ನೂ ಹೇಳಿದ್ದಾರೆ. ಅನೇಕ ಪವರ್ ಸೆಂಟರ್ಗಳಿರೋದು ಇದಕ್ಕೆ ಕಾರಣ ಅಂತ ರಾಜಣ್ಣನವರದ್ದು ಅಭಿಪ್ರಾಯ. ನಿಜ, ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅತ್ಯಂತ ದುರ್ಬಲ ಆಗಿತ್ತು. ಕರ್ನಾಟಕ ಮಾತ್ರ ಮೋದಿ ಸರ್ಕಾರದ ವಿರುದ್ಧ, ಸರ್ಕಾರ ಅಂತ ಅನ್ನೋದಕ್ಕಿಂತಲೂ ಕೂಡ ಸಿದ್ದರಾಮಯ್ಯನವರು ಬಿಜೆಪಿ ಪಾಲಿಗೆ ದುಸ್ವಪ್ನ ಆಗಿದ್ರು. ಡಿಕೆ ಶಿವಕುಮಾರ್ ಕೂಡ ಪ್ರಬಲರಾಗಿರ್ಲಿಲ್ಲ. ಸಂಪುಟಕ್ಕೆ ಅವರನ್ನ ಸೇರಿಸ್ಕೊಳ್ಳೋದಕ್ಕೂ ಕೂಡ ಸಮಯ ಹಿಡಿದಿತ್ತು. ಈಗ ಪರಿಸ್ಥಿತಿ ಹಾಗಿಲ್ಲ. ಸಿದ್ದರಾಮಯ್ಯನವರ ರಾಜಕೀಯದ ಕೊನೆಯ ಅವಧಿಯಲ್ಲಿ ಮಾಡಬಹುದು ಅಂತ ನಿರೀಕ್ಷೆ ಮಾಡಿದ್ದ ಯಾವ ಕೆಲಸನೂ ಆಗಿಲ್ಲ. ದೇವರಾಜ ಅರಸು ಅವರ ನಂತರ ಸಿದ್ದರಾಮಯ್ಯನವರು ಆ ವರ್ಗಕ್ಕೆ ನ್ಯಾಯ ನೀಡಬಲ್ಲರು ಅನ್ನೋ ನಿರೀಕ್ಷೆ ಇಲ್ಲಿವರೆಗಂತೂ ಸುಳ್ಳಾಗಿದೆ. ಪ್ರಬಲರ ವಿರುದ್ಧ ತಾವೇ ಮಾಡಿಸಿದ್ದ ಜಾತಿ ಗಣತಿಯನ್ನೂ ಬಿಡುಗಡೆ ಮಾಡೋಕೆ ಸಿದ್ದರಾಮಯ್ಯನವರಿಗೆ ಸಾಧ್ಯ ಆಗಿಲ್ಲ. ಒಂದ್ ಕಡೆ ಸಿದ್ದರಾಮಯ್ಯನವರು, ಮತ್ತೊಂದು ಕಡೆ ಡಿಕೆ ಶಿವಕುಮಾರ್, ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ. ಈ ಮೂರು ಪವರ್ ಸೆಂಟರ್ನಿಂದಾಗಿ ಯಾವುದೂ ಸುಗಮವಾಗಿ ನಡೀತಾ ಇಲ್ಲ. ಬರೀ ಗ್ಯಾರಂಟಿಗಳಿಗಷ್ಟೇ ಸೀಮಿತವಾಗಿರುವಂತ ಸರ್ಕಾರ ಈಗ ಶಾಸಕರ ಹೇಳಿಕೆಯಿಂದಲಾದ್ರೂ ಎಚ್ಚೆತ್ಕೊಳ್ಬೇಕು. ಭ್ರಷ್ಟಾಚಾರ ಮಿತಿ ಮೀರಿದೆ, ಲಂಚ ಹಗರಣ ಎಲ್ಲವೂ ಇದೆ, ಸರ್ಕಾರ ಅಷ್ಟೇ ಬದಲಾಗಿರೋದು. ಶಾಸಕರಾಡ್ತಿರೋ ಮಾತು ಬರೀ ಶಾಸಕರದ್ದು ಮಾತ್ರ ಅಲ್ಲ, ರಾಜ್ಯದ ಜನರದ್ದೂ ಆಗಿದೆ. ಹಾಗಾಗಿ ಆಡಳಿತಕ್ಕೆ ಚುರುಕು ಮುಟ್ಟಿಸುವ ಮತ್ತು ಗ್ಯಾರಂಟಿಯಿಂದ ಹೊರಬಂದು ಬೇರೆ ಅಭಿವೃದ್ಧಿ ಕಾರ್ಯಗಳ ಕಡೆಗೆ ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕಾಗಿದೆ. ಇನ್ನೊಂದ್ ಕಡೆ ಸಂಪುಟ ಪುನರ್ರಚನೆ ಚರ್ಚೆ ಜೋರಾಗಿರುವಾಗ ತಮ್ಮ ಸ್ಥಾನವನ್ನ ಭದ್ರಪಡಿಸುವ ಭಾಗವಾಗಿಯೂ ಈ ಬಂಡೆದ್ದ ಶಾಸಕರ ಹೇಳಿಕೆಯನ್ನ ನಾವು ನೋಡ್ಬೋದು. ಒಟ್ಟಾರೆ ಸರ್ಕಾರ 2.5 ವರ್ಷ ಪೂರೈಸುವಾಗ ಬದಲಾವಣೆಯಂತೂ ಆಗಬಹುದು ಎನ್ನುವ ಸಂದೇಶ ಬಲವಾಗಿ ಸಿಕ್ಕಿದೆ. ಈ ನಡುವೆ ರಾಜಣ್ಣನವರು ನಾನು ಹೇಳಿದ್ದು ಸಿಎಂ ಬದಲಾವಣೆ ಬಗ್ಗೆ ಅಲ್ಲ, ಏನ್ ಬೇಕಾದ್ರೂ ಆಗಬಹುದು, ಬಿಜೆಪಿಯಲ್ಲೂ ಬದಲಾವಣೆ ಆಗಬಹುದು, ಪ್ರಧಾನಿನೂ ಬದಲಾಗಬಹುದು ಅಂತ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ಇವಿಷ್ಟು ಈ ವಾರದ ಕಾಂಗ್ರೆಸ್ ಮನೆ ಕತೆ. ಆದ್ರೆ ಇತ್ತ ಬಿಜೆಪಿ ಮನೆಯಲ್ಲೂ ಗೊಂದಲ, ಭಿನ್ನಮತಕ್ಕೇನೂ ಕಡಿಮೆ ಇಲ್ಲ. ಆಡಳಿತ ಪಕ್ಷದ ಶಾಸಕರೇ ಲಂಚ, ಭ್ರಷ್ಟಾಚಾರ, ಆಡಳಿತ ವೈಫಲ್ಯದ ಬಗ್ಗೆ ಮಾತಾಡ್ತಿದ್ರು. ಅದನ್ನ ದೊಡ್ಡ ಹೋರಾಟವನ್ನಾಗಿಸುವಲ್ಲಿ ವಿಪಕ್ಷ ಬಿಜೆಪಿ ಸಂಪೂರ್ಣ ವಿಫಲವಾಗಿದೆ. ಈಗ ಬಿಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ನಿಂದಲೂ ಕೂಡ ಬಲಿಷ್ಠ ವಿಪಕ್ಷ ಆಗೋಕೆ ಬಿಜೆಪಿಗೆ ಸಾಧ್ಯನೇ ಆಗಿಲ್ಲ. ಬರೀ ಭಿನ್ನಮತ, ನಾಯಕತ್ವ ಗೊಂದಲ, ಇದ್ರಲ್ಲೇ ಈ 2 ವರ್ಷ ಕಳೆದಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ನಂತರನೂ ಭಿನ್ನಮತ ನಿಂತಿಲ್ಲ. ಬಿಜೆಪಿಯಲ್ಲಿ ಒಂದು ವಿಜೇಂದ್ರ ಬಣ, ಮತ್ತೊಂದು ವಿಜೇಂದ್ರ ವಿರೋಧಿ ಬಣ ಅಂತಂದ್ರೆ ಯತ್ನಾಳ್ ಬಣ, ಮತ್ತೊಂದು ತಟಸ್ಥ ಬಣ. ಈ ಬಣ ರಾಜಕೀಯದಲ್ಲಿ ಕಾರ್ಯಕರ್ತರಂತೂ ಹೈರಾಣಾಗಿ ಹೋಗಿದ್ದಾರೆ. ಈ ವಾರ ದೆಹಲಿಗೆ ತೆರಳಿದ್ದಂತ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ವಿಜೇಂದ್ರ ವರಿಷ್ಠರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಹಲವು ರಾಜ್ಯಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ಆಗ್ಬೇಕಿದೆ, ರಾಷ್ಟ್ರಾಧ್ಯಕ್ಷರ ಬದಲಾವಣೆಯೂ ಆಗ್ಬೇಕಿದೆ. ಸದ್ಯಕ್ಕೆ ತಾನಿದ್ದೇನೆ ಮತ್ತು ತಾನೇ ಮರು ಆಯ್ಕೆ ಆಗುವ ವಿಶ್ವಾಸ ವಿಜೇಂದ್ರ ಅವರದ್ದು. ಅದಕ್ಕೆ ಪೂರಕವಾಗಿ ಚುನಾವಣೆ ಏನಾದರೂ ನಡೆದ್ರೆ ತಮಗೆ ಬೆಂಬಲ ಸಿಗೋ ಹಾಗೆ ಈಗಾಗಲೇ ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡಾಗಿದೆ. ಜೊತೆಗೆ ತಂದೆ ಯಡಿಯೂರಪ್ಪ ಮಗನ ಬೆನ್ನಿಗೆ ನಿಂತಿದ್ದಾರೆ. ಈ ವಾರ ಬಿಜೆಪಿ ಕಚೇರಿ ಜಗನ್ನಾಥ ಭವನಕ್ಕೆ ಮೇಲಿಂದ ಮೇಲೆ ಬಂದು ಸಭೆಯನ್ನ ನಡೆಸಿದ್ರು. ರಾಜ್ಯ ಪ್ರವಾಸ ಮಾಡಿ ಪಕ್ಷ ಕಟ್ಟೋ ಮಾತಾಡಿದ್ರು. ಇವೆಲ್ಲವೂ ತಮ್ಮ ಮಗನ ಮರು ಆಯ್ಕೆಗೆ ನಡೆಸಿರೋ ಕಸರತ್ತು ಅನ್ನೋದನ್ನೇನು ವಿಶೇಷವಾಗಿ ಹೇಳಬೇಕಿಲ್ಲ. ಮತ್ತೊಂದು ಕಡೆ ವಿಜೇಂದ್ರ ಬದಲಾವಣೆಗೆ ಒಳಗಿಂದ ಒಳಗೆ ದೊಡ್ಡ ಪಡೆಯೇ ಸಜ್ಜಾಗಿದೆ. RSS ನಾಯಕರ ಬೆಂಬಲವೂ ಅವರಿಗಿದೆ. ಸುನಿಲ್ ಕುಮಾರ್ ಹೆಸರು ಸ್ಥಾನಕ್ಕೆ ಕೇಳಿಬಂದಿದೆ. ವಿಪಕ್ಷ ನಾಯಕ ಅಶೋಕ್ ಸ್ಥಾನನೂ ಭದ್ರವಾಗಿಲ್ಲ.
ಡಾಕ್ಟರ್ ಅಶ್ವಥ್ ನಾರಾಯಣ್ ಹೆಸರು ಆ ಸ್ಥಾನಕ್ಕೆ ಕೇಳಿ ಬರ್ತಿದೆ. ಈ ಎಲ್ಲ ಬೆಳವಣಿಗೆಗಳನ್ನ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ನೇರವಾಗಿ ಹೇಳಿದ್ದಾರೆ. ನಮ್ಮಲ್ಲಿ ಗೊಂದಲಗಳಿರೋದು ನಿಜ, ಮತ್ತದನ್ನ ಹೈಕಮಾಂಡ್ ಬಗೆಹರಿಸಬೇಕು ಅಂತ ನೇರವಾಗಿ ಹೇಳಿದ್ದಾರೆ. ಈಗ ರಾಜ್ಯಾಧ್ಯಕ್ಷರು ಯಾರೇ ಆದ್ರೂ ಮುಂದೆ 2028ರಲ್ಲಿ ಬಿಜೆಪಿ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅವರೇ ಮುಖ್ಯಮಂತ್ರಿ. ಹಾಗಾಗಿ ವಿಜಯೇಂದ್ರ ಮರು ಆಯ್ಕೆ ಆದ್ರೆ ಯಡಿಯೂರಪ್ಪ ಕುಟುಂಬದ ಹಿಡಿತದಿಂದ ರಾಜ್ಯ ಬಿಜೆಪಿ ಹೊರಬರಲಾರದು ಎನ್ನುವ ಯೋಚನೆ ಅವರ ವಿರೋಧಿ ಬಣ ಮತ್ತು RSS ನಾಯಕರದ್ದು. ಆದ್ರೆ ಯಡಿಯೂರಪ್ಪ ಮತ್ತೆ ಈಗ ಮೈ ಕೊಡವಿ ಬಂದಿರುವುದನ್ನ ನೋಡಿದ್ರೆ ಅವರನ್ನ ಬಿಟ್ಟು ಅಧ್ಯಕ್ಷ ಹುದ್ದೆಯನ್ನೇನಾದ್ರೂ ತುಂಬಿದ್ರೆ ಬಿಜೆಪಿಗೆ ನಷ್ಟಾನೇ ಹೆಚ್ಚು. ಹಾಗಾಗಿ ಇದನ್ನ ಹೇಗೆ ಬಿಜೆಪಿ ಹೈಕಮಾಂಡ್ ಬ್ಯಾಲೆನ್ಸ್ ಮಾಡತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ನಡುವೆ ನಿನ್ನೆ ವಿಜಯೇಂದ್ರ ಜೊತೆ ಅತೃಪ್ತ ಬಣದ ಮುಖಂಡರು ಸೇರಿ ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಜಾಗೃತಿಗೆ ಪ್ರವಾಸ ಮಾಡುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸಂಘದ ಸೂಚನೆ ಮೇರೆಗೆ ಈ ಸಭೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವಾರದ ರಾಷ್ಟ್ರಮಟ್ಟದ ಸುದ್ದಿ ಕಡೆಗೆ ನಾವು ಗಮನ ಹರಿಸೋದಾದ್ರೆ, ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಗೆ 50 ವರ್ಷ ತುಂಬಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಜೂನ್ 25ನೇ ತಾರೀಕು ಇಡೀ ದೇಶಾದ್ಯಂತ ಸಂವಿಧಾನ ಹತ್ಯಾ ದಿನವನ್ನಾಗಿ ಆಚರಿಸಿತು. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಕಾಂಗ್ರೆಸ್ ಕೊಂದ ದಿನ ಇದು. ಇದನ್ನ ಮರೆತರೆ ಈ ದೇಶಕ್ಕೆ ಅಪಾಯ, ಮತ್ತೆ ಮತ್ತೆ ಇದನ್ನ ನೆನಪು ಮಾಡ್ಕೊಳ್ಬೇಕು ಅಂತ ಸಂಭ್ರಮದಿಂದ ಬಿಜೆಪಿ ಈ ದಿನವನ್ನ ಆಚರಿಸಿದೆ. ಇದು ರಾಜಕೀಯ ಅಲ್ಲದೆ ಮತ್ತೇನೂ ಅಲ್ಲ. ಇಂದಿರಾ ಗಾಂಧಿ ಅವರ ಚರಿಷ್ಮಾಕ್ಕೆ ಅವರ ತುರ್ತು ಪರಿಸ್ಥಿತಿ ನಿರ್ಧಾರ ಕಪ್ಪು ಚುಕ್ಕಿಯಾಗಿ ಉಳಿದಿದೆ ಮತ್ತದು ಇತಿಹಾಸ. ಕಾರಣಗಳೇನೇ ಇದ್ರೂ ಕೂಡ ಜನರ ಮೂಲಭೂತ ಹಕ್ಕುಗಳನ್ನ ಕಸಿಯುವ ಅಧಿಕಾರವನ್ನ ಒಪ್ಪಲಾಗದು. ಆ ನಿಟ್ಟಿನಲ್ಲಿ ಎಲ್ಲರೂ ಅದನ್ನ ಕರಾಳ ಅಧ್ಯಾಯ ಅಂತಾನೆ ಒಪ್ಪಿದ್ದಾರೆ. ಇಂದಿರಾ ಅವರ ಗಮನಾರ್ಹ ಕೊಡುಗೆ ಹೊರತಾಗಿನೂ ಅವರ ಈ ನಿರ್ಧಾರಕ್ಕೆ ಬಹುತೇಕರು ವಿರೋಧ ವ್ಯಕ್ತಪಡಿಸ್ತಾರೆ. ಇದೀಗ ಇತಿಹಾಸ. ಈ ಇತಿಹಾಸವನ್ನ ಕೆದಕುವ ಮೂಲಕ ಬಿಜೆಪಿ ಏನ್ ಹೇಳೋಕ್ ಹೊರಟಿದೆ? ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ತಪ್ಪು ನಿರ್ಧಾರಗಳ ದಿನಾಚರಣೆಯನ್ನ ಮುಂದಿನ ದಿನಗಳಲ್ಲಿ ಏನಾದ್ರೂ ಮಾಡೋಕ್ ಹೊರಟ್ರೆ ಬಹುಶಃ ವರ್ಷ ಪೂರ್ತಿ ಸಾಕಾಗೋದಿಲ್ವೋ ಏನೋ. ಅದು ನೋಟ್ ಬ್ಯಾನ್ ನಿಂದಾನೇ ಆರಂಭ ಆದ್ರೆ ಇದೇ ಮೋದಿ ಸರ್ಕಾರ ಮುಂದಿನ ವರ್ಷ 10 ವರ್ಷದ ಸಂಭ್ರಮಾಚರಣೆಯನ್ನ ಮಾಡಬೇಕಾಗತ್ತೆ. ಯಾಕೆಂದ್ರೆ ನೋಟ್ ಬ್ಯಾನ್ ಆಗಿದ್ದು 2016ರಲ್ಲಿ. ಕೋವಿಡ್ ಕಾಲದ ತಪ್ಪುಗಳು ಒಂದ ಎರಡ ಇರ್ಲಿ, ತುರ್ತು ಪರಿಸ್ಥಿತಿಯಲ್ಲಿ ಪ್ರಜಾಪ್ರಭುತ್ವ ಅಮಾನತಿನಲ್ಲಿತ್ತು ಅನ್ನೋದೇ ಆದ್ರೆ ಈ 11 ವರ್ಷದಲ್ಲಿ ಪ್ರಜಾಪ್ರಭುತ್ವ ಯಾವ ಸ್ಥಿತಿ ತಲುಪಿದೆ? ಸಂವಿಧಾನದ ಹತ್ಯಾ ಪ್ರಯತ್ನಗಳು ಎಷ್ಟು ಬಾರಿ ಆಗಿಲ್ಲ? ಸರ್ಕಾರದ ನೀತಿಗಳ ವಿರೋಧಿಗಳನ್ನ ವ್ಯವಸ್ಥಿತವಾಗಿ ದಮನಿಸಲಾಗಿದೆ. ಪತ್ರಕರ್ತರು ಕಂಬಿ ಹಿಂದೆ ಹೋಗಿದ್ದಾರೆ. ಹೋರಾಟಗಾರರು ದೇಶದ್ರೋಹದ ಕೇಸ್ ಹಾಕಿಸ್ಕೊಂಡು ಜೈಲ್ ಪಾಲಾಗಿದ್ದಾರೆ. ಕೆಲವು ಹೋರಾಟಗಾರರು ಜೈಲ್ನಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಕೆಲವರಿಗೆ ಇನ್ನೂ ಜಾಮೀನು ಸಿಗದೆ ಹಲವಾರು ವರ್ಷಗಳಿಂದ ಜೈಲ್ನಲ್ಲೇ ಕೊಳಿತ ಬಿದ್ದಿದ್ದಾರೆ. ಅವರ ವಿರುದ್ಧದ ದನಿಗಳನ್ನ ತನಿಖಾ ಸಂಸ್ಥೆಗಳ ಮೂಲಕ, ಕೆಲವೊಮ್ಮೆ ಬಲಪ್ರಯೋಗದ ಮೂಲಕ ದಮನಿಸಲಾಗಿದೆ. ಇದೆಲ್ಲವೂ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯೋ ಕೆಲಸನ. ಇದಕ್ಕೆ ಕಾಂಗ್ರೆಸ್ ಹೇಳಿರೋದು ಈ 11 ವರ್ಷಗಳು ದೇಶದಲ್ಲಿರೋದು ಅಘೋಷಿತ ತುರ್ತು ಪರಿಸ್ಥಿತಿ ಅಂತ. ಕನಿಷ್ಠ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ರು ಜನಕ್ಕಿದು ತುರ್ತು ಸ್ಥಿತಿ ಅಂತ ಅರ್ಥ ಆಗಿತ್ತು. ಆದ್ರೆ ಈಗ ಘೋಷಣೆ ಮಾಡದೇನೆ ದೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದೆ ಅನ್ನೋ ದೂರು ವ್ಯಾಪಕವಾಗಿದೆ. ಇದೆಲ್ಲದರ ಆಚೆ ನಾವು ಯೋಚಿಸಬೇಕಾಗಿರೋದೇನು ಅಂತಂದ್ರೆ, ಅವತ್ತು ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ಮೂಲಕ ಎಲ್ಲ ಹಕ್ಕುಗಳನ್ನ ದಮನಿಸಿದ್ರು, ಚಳುವಳಿಗಳು ನಡೀತು, ಹಲವಾರು ಜೈಲ್ ಪಾಲಾದ್ರೂ ಕೂಡ ಹೋರಾಟವನ್ನ ಬಿಡ್ಲಿಲ್ಲ. ಕೆಲವರು ಭೂಗತರಾಗಿನೇ ಉಳಿದು ಕೆಲಸ ಮಾಡಿದ್ರು. ಮಾಧ್ಯಮಗಳು ಸಂಪಾದಕೀಯ ಖಾಲಿ ಬಿಟ್ಟು ಪ್ರತಿಭಟನೆ ನಡೆಸಿದ್ವು. ಆದ್ರೆ ಈಗ ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿ ಈ ಹೋರಾಟದ ದನಿಗಳು ಕಾಣ್ತಾ ಇಲ್ಲ. ಮಾಧ್ಯಮಗಳಂತೂ ಆಳುವವರ ತುತ್ತೂರಿಗಳಾಗಿವೆ. ಆ ಕಾಲದ ಬಲವಾದ ಪ್ರತಿರೋಧ ಈಗ ಕಾಣದೇ ಇರೋದು ನಿಜಕ್ಕೂ ಯೋಚಿಸಬೇಕಾದ ವಿಚಾರ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರೂ ಇದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.